ನಿಮ್ಮ ಮನೆಯಲ್ಲಿನ ಹಣ, ಭಾಗ್ಯ, ಸಮೃದ್ಧಿ ಹೆಚ್ಚಾಗಬೇಕೆ? ಆಗಲೇ ನೋಡಿ, ಉತ್ತರ ದಿಕ್ಕಿನ ರಹಸ್ಯಗಳು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ನೀರಿನ ಮಡಿಕೆಯಿಂದ ಹಿಡಿದು ಕುಬೇರನ ವಿಗ್ರಹದವರೆಗೂ ಯಾವ 5 ವಸ್ತುಗಳನ್ನು ಉತ್ತರ ದಿಕ್ಕಿನಲ್ಲಿಡಬೇಕು, ಅವನ್ನು ಸರಿಯಾಗಿ ಇಟ್ಟರೆ ಏನು ಅದ್ಭುತಗಳು, ಬದಲಾವಣೆಗಳು ಬರುತ್ತವೆ ನೋಡೋಣ. ಸಂಪೂರ್ಣ ವಿವರಕ್ಕಾಗಿ ಈ ವಿಡಿಯೋ ನೋಡಿ. ನಿಮ್ಮ ಮನೆಯನ್ನೇ ಸಂಪತ್ತಿನ ಕೇಂದ್ರವನ್ನಾಗಿ ಮಾಡುವ ಅತ್ಯಂತ ಪ್ರಮುಖ ವಾಸ್ತು ಸೂತ್ರಗಳು ಇಲ್ಲಿವೆ. ವಾಸ್ತುಶಾಸ್ತ್ರದಲ್ಲಿ ಉತ್ತರ ದಿಕ್ಕು ಕುಬೇರನ ದಿಕ್ಕು ಎಂದು ಪರಿಗಣಿಸಲಾಗಿದೆ. ಈ ದಿಕ್ಕಿನಲ್ಲಿ ಸರಿಯಾದ ವಸ್ತುಗಳನ್ನು ಇರಿಸುವುದರಿಂದ ಮನೆಯಲ್ಲಿ ಸಂಪತ್ತು, ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಗಳು ಹೆಚ್ಚುತ್ತವೆ. ಯಾವುದೇ ಒಳ್ಳೆಯ ಕೆಲಸವನ್ನು ತಪ್ಪು ದಿಕ್ಕಿನಲ್ಲಿ ಮಾಡಿದರೆ ಸಂಪೂರ್ಣ ಫಲಿತಾಂಶ ಸಿಗುವುದಿಲ್ಲ. ಆದ್ದರಿಂದ ಈ ದಿಕ್ಕಿನ ಮಹತ್ವವನ್ನು ಮನೆಯಲ್ಲಿ ಅರ್ಥ ಮಾಡಿಕೊಳ್ಳುವುದು ಅಗತ್ಯ. 1. ನೀರಿನ ಮಡಿಕೆ. ಮನೆಯ ಉತ್ತರ ದಿಕ್ಕಿನಲ್ಲಿ ನೀರಿನ ಮಡಿಕೆ ಅಥವಾ ನೀರಿನ ಶುದ್ಧೀಕರಣ ಯಂತ್ರವನ್ನು ಇಡುವುದು ಒಳ್ಳೆಯದು. ಇದು ಮನೆಯಲ್ಲಿ ಒಳ್ಳೆಯ ಆಲೋಚನೆಗಳನ್ನು ಮತ್ತು ಧನಹರಿವನ್ನು ಹೆಚ್ಚಿಸುತ್ತದೆ. ನೀರಿನ ಮಡಿಕೆ ಉತ್ತಮ ಕಾರ್ಯಸ್ಥಳದ ನಿಗ್ರಹ ಮತ್ತು ಮನೆಯಲ್ಲಿ ಶಾಂತ ವಾತಾವರಣಕ್ಕೆ ಸಹಾಯ ಮಾಡುತ್ತದೆ. ಕುಟುಂಬದ ಆರೋಗ್ಯ ಸುಧಾರಿಸುತ್ತದೆ ಮತ್ತು ಹಣಕಾಸಿನ ಸಮಸ್ಯೆಗಳು ಕಡಿಮೆಯಾಗುತ್ತದೆ. 2. ನಗದು ಪೆಟ್ಟಿಗೆ. ಹಣದ ಅಧಿಪತಿ ಕುಬೇರನು ಆಗಿರುವುದರಿಂದ ಹಣದ ಪೆಟ್ಟಿಗೆಯನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದು ಮನೆಯಲ್ಲಿ ಹಣವನ್ನು ಹದಗೆಡದಂತೆ ಇಡುವುದರಲ್ಲಿ ಸಹಾಯ ಮಾಡುತ್ತದೆ. ಈ ಪೆಟ್ಟಿಗೆಯು ಕುಟುಂಬಕ್ಕೆ ಧನದ ಹರಿವು ಮತ್ತು ಸಂತೋಷದ ವಾತಾವರಣವನ್ನು ತರುತ್ತದೆ. ಹಣದ ಮಾರ್ಗಗಳು ತೆರೆಯಲ್ಪಡುವುದರಿಂದ ಆರ್ಥಿಕ ಸ್ಥಿತಿ ಸುಧಾರಿಸುತ್ತದೆ. 3. ನದಿ ಅಥವಾ ಜಲಪಾತದ ಚಿತ್ರ. ನದಿ ಅಥವಾ ಜಲಪಾತದ ಚಿತ್ರವನ್ನು ಮನೆಯ ಉತ್ತರ ದಿಕ್ಕಿನಲ್ಲಿ ಇರಿಸುವುದು ಉತ್ತಮ. ನೀರಿಗೆ ಸಂಬಂಧಿಸಿದ ವಸ್ತುಗಳು ಈ ದಿಕ್ಕಿನಲ್ಲಿ ಶಾಂತಿಯ ವಾತಾವರಣವನ್ನು ಹುಟ್ಟುಹಾಕುತ್ತವೆ. ಕುಟುಂಬ ಸದಸ್ಯರ ನಡುವೆ ಪ್ರೀತಿ ಮತ್ತು ಸಹಕಾರ ಹೆಚ್ಚುತ್ತದೆ. ಜಗಳ ಅಥವಾ ಸಂಕಟಗಳಾದರೂ ಈ ವಿಧಾನದಿಂದ ಮನೆಯಲ್ಲಿ ಶಾಂತಿ ಮೂಡುತ್ತದೆ. 4. ಮೀನಿನ ತೊಟ್ಟಿ. ಮೀನಿನ ತೊಟ್ಟಿಯನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದರಿಂದ ಒಳ್ಳೆಯ ಶಕ್ತಿಗಳು ಹೆಚ್ಚಾಗುತ್ತವೆ ಮತ್ತು ಕೆಟ್ಟ ಶಕ್ತಿಗಳು ದೂರವಾಗುತ್ತವೆ. 9 ಮೀನುಗಳಿದ್ದರೆ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಈ ವಿಧಾನ ಜೀವನದಲ್ಲಿ ಹೊಸ ಹಣದ ಮಾರ್ಗಗಳನ್ನು ತೆರೆಯುತ್ತದೆ ಮತ್ತು ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಯಶಸ್ಸನ್ನು ಹೆಚ್ಚಿಸುತ್ತದೆ. 6. ಕುಬೇರನ ವಿಗ್ರಹ. ಕುಬೇರನ ಚಿತ್ರ ಅಥವಾ ವಿಗ್ರಹವನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದು ಧನ ಮತ್ತು ಸಂತೋಷವನ್ನು ತರುತ್ತದೆ.
ಕುಬೇರನ ಆಶೀರ್ವಾದವು ಕುಟುಂಬ ಸದಸ್ಯರಿಗೆ ಲಭ್ಯವಾಗುತ್ತದೆ. ಹಣದ ಹರಿವು, ಆರ್ಥಿಕ ಪ್ರಗತಿ ಮತ್ತು ಕುಟುಂಬದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಿಸುತ್ತದೆ. ಈ 5 ವಸ್ತುಗಳನ್ನು ಸರಿಯಾದ ರೀತಿಯಲ್ಲಿ ಉತ್ತರ ದಿಕ್ಕಿನಲ್ಲಿ ಇರಿಸುವುದರಿಂದ ಮನೆಯಲ್ಲಿ ಧನ, ಸಂಪತ್ತು ಮತ್ತು ಶಾಂತಿ ಹೆಚ್ಚುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಭಾರವಾದ ವಸ್ತುಗಳನ್ನು ಈ ದಿಕ್ಕಿನಲ್ಲಿ ಇರಿಸಬಾರದು. ಈ ನಿಯಮಗಳನ್ನು ಪಾಲಿಸುವ ಮೂಲಕ ನಿಮ್ಮ ಮನೆಯನ್ನು ಅಕ್ಷಯ ಪಾತ್ರೆಯಂತೆ ಪರಿಗಣಿಸಬಹುದು. ನೀರಿನ ಮಡಕೆ, ನಗದು ಪೆಟ್ಟಿಗೆ, ನದಿ ಅಥವಾ ಜಲಪಾತದ ಚಿತ್ರ, ಮೀನಿನ ತೊಟ್ಟಿ ಮತ್ತು ಕುಬೇರನ ವಿಗ್ರಹ ಈ 5 ವಸ್ತುಗಳನ್ನು ಉತ್ತರ ದಿಕ್ಕಿನಲ್ಲಿ ಇಡುವ ಮೂಲಕ ನೀವು ಹಣದ ಹರಿವು, ಆರ್ಥಿಕ ಸುಧಾರಣೆ ಮತ್ತು ಮನೆಯ ಸಕಾರಾತ್ಮಕ ವಾತಾವರಣವನ್ನು ಪಡೆಯಬಹುದು. ವಾಸ್ತುಶಾಸ್ತ್ರವನ್ನು ಅನುಸರಿಸಿ ನಿಮ್ಮ ಮನೆಯನ್ನು ಸಂಪತ್ತಿನ ಕೇಂದ್ರವನ್ನಾಗಿ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಇದು ನಮಗೆ ಮುಂದಿನ ವಿಡಿಯೋ ಮಾಡಲು ಸ್ಫೂರ್ತಿಯನ್ನು ನೀಡುತ್ತದೆ.